ಬೆಂಗಳೂರಿನಲ್ಲಿ ಡ್ರಗ್ಸ್ ದಂಧೆಗೆ ಪೊಲೀಸರಿಂದಲೇ ಸಾಥ್. ಟೈಡಾಲ್ ಮಾತ್ರೆ ಮಾರಾಟಕ್ಕೆ ಸಾಥ್ ನೀಡಿದವರು ಅಮಾನತು ಆಗಿದ್ದಾರೆ. ಇನ್ಸ್ಪೆಕ್ಟರ್ ಸೇರಿದಂತೆ 10 ಜನ ಸಿಬ್ಬಂದಿಯನ್ನು ಅಮಾನತು ಮಾಡಲಾಗಿದೆ. ಚಾಮರಾಜಪೇಟೆ ಹಾಗೂ ಜೆಜೆ ನಗರ ಪೊಲೀಸ್ ಠಾಣೆಯ ಸಿಬ್ಬಂದಿಯವರು. ನೋಡಿ, ಬೇಲೆನೇ ಎದ್ದು ಹೊಲಮೈದಂತಹ ಒಂದು ಕಥೆ ಇದು. ನಗರ ಪೊಲೀಸ್ ಆಯುಕ್ತರು ಈ ಆದೇಶ ಮಾಡಿದ್ದಾರೆ. ಡ್ರಗ್ಸ್ ದಂಧೆ ಬಗ್ಗೆ ವಿಸ್ತೃತವಾಗಿ ಸುದ್ದಿಯನ್ನು ಪ್ರಸಾರ ಮಾಡಿತ್ತು TV5. ಇದೇ ಪ್ರಕರಣ ಸಂಬಂಧ ಇನ್ಸ್ಪೆಕ್ಟರ್ ಸೇರಿ 10 ಸಿಬ್ಬಂದಿಗಳನ್ನು ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ. ಚಾಮರಾಜಪೇಟೆ ಇನ್ಸ್ಪೆಕ್ಟರ್ ಮಂಜಣ್ಣ ಸೇರಿ 10 ಜನರನ್ನ ಸಸ್ಪೆಂಡ್ ಮಾಡಿದ್ದಾರೆ. ಡ್ರಗ್ಸ್ ಪೆಡ್ಲರ್ ಜೊತೆಗೆ ನಂಟು ಹೊಂದಿದ್ದ ಹಿನ್ನೆಲೆ ಅಮಾನತನ್ನ ಮಾಡಿದ್ದಾರೆ. ನೋಡಿ, ಇನ್ಸ್ಪೆಕ್ಟರ್ ಇವರೇ ಮಂಜಣ್ಣ, ಡ್ರಗ್ಸ್ ಪೆಡ್ಲರ್ ಜೊತೆಗೆ ನೇರ ನೇರವಾಗಿ ಲಿಂಕ್ ಇವ್ರದ್ದು. ಅಂದರೆ ಮಂತ್ಲಿ ಮಂತ್ಲಿ ಮಾಮೂಲಿ ಹೋಗ್ತಾ ಇತ್ತು ಇವ್ರಿಗೆ. ಅಂದರೆ ಇಂತಿಷ್ಟು ದುಡ್ಡನ್ನು ಕೊಡ್ತಾ ಇದ್ರು. ಕಂಪ್ಲೇಂಟ್ ಮಾಡಲ್ಲ, ಕೇಸ್ ಮಾಡಲ್ಲ, ಒಳಗೆ ಹಾಕಲ್ಲ. ಅಂದರೆ ಅಡ್ಜಸ್ಟ್ಮೆಂಟ್ ಇದು ಪೊಲೀಸರು ಮತ್ತು ಆರೋಪಿಗಳ ಮಧ್ಯೆ. ಟೈಡಾಲ್ ಮಾತ್ರೆ ಪೆಡ್ಲಿಂಗ್ ಕೇಸ್ನಲ್ಲಿ ಆರೋಪಿಗಳನ್ನು ಬಂಧನ ಮಾಡಲಾಗುತ್ತೆ. ಬೆಂಗಳೂರಿನ RR ನಗರ ಪೊಲೀಸರಿಂದ ಆರೋಪಿಗಳ ಅರೆಸ್ಟ್ ಆಗ್ತಾರೆ. ಸಲ್ಮಾನ್ ಅಲಿಯಾಸ್ ಪಾಷಾ, ಸಲ್ಮಾನ್ ಅಲಿಯಾಸ್ ಪುಟಾಟ್, ನಿಯಾಜ್, ನವಾಜ್, ರೇಷ್ಮಾ ಸೇರಿ 6 ಆರೋಪಿಗಳನ್ನು ಅರೆಸ್ಟ್ ಮಾಡ್ತಾರೆ. ಬಂಧಿತರಿಂದ 4 ಲಕ್ಷ ನಗದು, 1,000 ಟೈಡಲ್ ಮಾತ್ರೆ ಸೀಜ್ ಮಾಡ್ತಾರೆ. ತನಿಖೆ ವೇಳೆ ಪೊಲೀಸರ ಜೊತೆಗಿನ ಆರೋಪಿಗಳ ಸಂಪರ್ಕ ಬಯಲಾಗುತ್ತೆ. ಟೈಡಾಲ್ ಮಾತ್ರೆ ಪೆಡ್ಲಿಂಗ್ ಮಾಡೋಕೆ ಪೊಲೀಸರಿಗೆ ಇವರು ಹಣ ಕೊಟ್ಟಿದ್ರು. ಅಂದರೆ ತಿಂಗಳಿಗೆ 1ರಿಂದ 1.5 ಲಕ್ಷವನ್ನ ಕೊಡ್ತಾ ಇದ್ರು ಅನ್ನೋ ವಿಚಾರ ಬಯಲಾಗಿದೆ. ನೋಡಿ, ಇವೆಲ್ಲವೂ ಕೂಡ ಕಾಲೇಜುಗಳಿಗೆ ಹೋಗಿ ಮಾರ್ತಾ ಇದ್ರು ಸ್ಟೂಡೆಂಟ್ಸ್ಗಳಿಗೆ. ಪೊಲೀಸರು ಇದರಲ್ಲಿ ಕೈ ಜೋಡಿಸಿದ್ದಾರೆ. ಎಂತಹ ದುರಂತ ಇದು. ಕಾನೂನು ಕಾಪಾಡಬೇಕಾದಂಥವ್ರು, ಒದ್ದು ಒಳಗೆ ಹಾಕಬೇಕಾದಂಥವ್ರು ಆ ಆರೋಪಿಗಳ ಜೊತೆ ಕೈ ಜೋಡಿಸಿದ್ದಾರೆ ಇವರು. ಹಾಗಾಗಿ ಹೇಗೆ ನಾವು ಈ ಅಕ್ರಮ ಸಾಗಾಟವನ್ನು ತಡೀಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಇವರೇ ಈ ರೀತಿಯಾಗಿ ತಪ್ಪು ಮಾಡಿಬಿಟ್ರೆ, ಅಂದರೆ ನಿರಂತರವಾಗಿ ಇವ್ರ ಜೊತೆಗೆ ಟಚ್ಚಲ್ಲಿದ್ದರು ಅವರು. ಪಶ್ಚಿಮ ವಿಭಾಗದ DCP ಸೂಚನೆ ಕೊಡ್ತಾರೆ ತನಿಖೆ ಆಗಬೇಕು ಅಂತ. ACP ಚಂದನ್ಗೆ ಜವಾಬ್ದಾರಿ ಕೊಟ್ಟರು ಗಿರೀಶ್ ಅವರು. ಇನ್ನು DCP ವರದಿಯನ್ನು ಆಧರಿಸಿ ಇನ್ಸ್ಪೆಕ್ಟರ್ ಸೇರಿದಂತೆ 10 ಜನರನ್ನ ಈಗ ಅಮಾನತು ಮಾಡಲಾಗಿದೆ. ಮಹತ್ವವಾದಂತಹ ತೀರ್ಮಾನವನ್ನ ಆಯುಕ್ತರೀಗ ಮಾಡಿದ್ದಾರೆ. ನೋಡಿ, ಬಹುಶಃ ಪೊಲೀಸರ ಮೇಲೆ ನಂಬಿಕೆ ಯಾಕೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ ಈ ರೀತಿ ಘಟನೆಗಳಿಂದ. ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು, ಅಥವಾ ವಸೂಲಿ, ಅಥವಾ ಈ ರೀತಿ ದುಡ್ಡನ್ನು ಇಸ್ಕೊಂಡು ಕೇಸ್ ಮುಚ್ಚಾಕೋದು, ಅಥವಾ ಅವರ ಕೃತ್ಯಗಳಿಗೆ ಇವರು ಕುಮ್ಮಕ್ಕು ಕೊಡೋದು, ಅವ್ರಿಗೆ ಇವ್ರಿಗೆ ವ್ಯತ್ಯಾಸ ಏನಾಯ್ತು ಈಗ? ಎಲ್ಲ ಕಳ್ಳರೇನಂಗಾಯ್ತು ಈಗ. ಇನ್ನೂ ಏನೇನಾಗ್ತಿದೆಯೋ ಗೊತ್ತಿಲ್ಲ. ಇವರಷ್ಟೇ ಇದಾರೋ ಅಥವಾ ಇನ್ನೂ ಬೇರೆ ಯಾರಾದರೂ ಇದಾರೋ ಇದರಿಂದ.
ಯಾಕಂದರೆ ಕೇವಲ ಇದೊಂದೇ ಠಾಣೆನಾ ಅಥವಾ ಬೇರೆ ಬೇರೆ ಕೇಸ್ಗಳಲ್ಲೂ ಕೂಡ ಪೊಲೀಸರು ಈ ರೀತಿಯಾಗಿ ಸದ್ದಿಲ್ಲದೆ ಅವ್ರ ಜೊತೆಗೆ ಕಾಂಟ್ಯಾಕ್ಟಲ್ಲಿದ್ದು ಡೀಲ್ ಕುದುರಿಸುವಂತಹ ಕೆಲಸ ಏನಾದರೂ ಮಾಡ್ತಾ ಇದ್ದಾರಾ? ಅಂದರೆ ಪರೋಕ್ಷವಾಗಿ ಪೊಲೀಸರೇ ಇಂತಹ ಕೃತ್ಯಗಳಿಗೆ ಕುಮ್ಮಕ್ಕು ಕೊಡ್ತಾರೆ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ಬೇಲಿನ ಎದ್ದು ಹೊಲ ಮೇಯ್ದಂಥ ಕಥೆ ಇದು. ಈಗ ಕಾನೂನು ರಕ್ಷಣೆ ಮಾಡಬೇಕಾದಂಥವ್ರು, ಒದ್ದು ಒಳಗೆ ಹಾಕಬೇಕಾದಂಥವ್ರು ಅಂತರ ಜೊತೆ ಕೈ ಜೋಡಿಸಿದ್ದಾರೆ. ಅಂದರೆ ಇಲ್ಲಿ ನಮ್ಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತಿರೋದು ಈ ಕಳ್ಳರಿಗೂ ಇವ್ರಿಗೂ ವ್ಯತ್ಯಾಸ ಇಲ್ಲ ಅಂತ. ಯಾವ ರೀತಿ ಕ್ರಮ ತೆಗೆದುಕೊಂಡಿದ್ದಾರೆ, ಇದೆಲ್ಲ ಹೇಗೆ ಬಯಲಾಯಿತು ಅನ್ನೋದು.
ಬೆಂಗಳೂರು ಪೊಲೀಸರು ಡ್ರಗ್ಸ್ ವಿರುದ್ಧ ಸಮರವನ್ನು ಸಾರಿದ್ರು. ಆದರೆ ಅದೇ ಪೊಲೀಸರು ಡ್ರಗ್ಸ್ ಪೆಡ್ಲಿಂಗನ್ನು ಮಾಡಲಿಕ್ಕೆ ಮಂತ್ಲಿಯನ್ನು ಪಡ್ಕೊಂಡು ಅವಕಾಶವನ್ನು ಮಾಡಿಕೊಟ್ಟಿರುವಂಥ ಪ್ರಕರಣವೊಂದು ಬೆಳಕಿಗೆ ಬಂದಿರುವಂಥದ್ದು. ಈ ಹಿಂದೆ ಬ್ಯಾಟರಾಯನಪುರ ಉಪವಿಭಾಗದ ACP Bharat Reddy ಅವರಿಗೆ ಮಾಹಿತಿ ಬರುತ್ತೆ. ಮಾಹಿತಿಯನ್ನು ಆಧಾರವಾಗಿರಿಸಿ ಒಂದು ತಂಡವನ್ನು ರಚನೆ ಮಾಡಿ ಸುಮಾರು 6 ಜನ ಆರೋಪಿಗಳನ್ನು ಬಂಧನವನ್ನು ಮಾಡ್ತಾರೆ. ಬಂಧನ ಮಾಡಿ ತನಿಖೆಯನ್ನು ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಏನು 30 ರೂಪಾಯಿ 40 ರೂಪಾಯಿಗೆ ಸಿಗಬೇಕಾದಂತಹ ಟ್ಯಾಬ್ಲೆಟ್ಸ್ಗಳೇನಿರುತ್ತೆ ಇವುಗಳನ್ನು 300ರಿಂದ 400 ರೂಪಾಯಿಗೆ ಮಾರಾಟ ಮಾಡುವಂಥ ಒಂದು ಜಾಲ ಪತ್ತೆ ಆಗುತ್ತೆ. ಅವ್ರನ್ನ ಬಂಧಿಸಿದ ನಂತರ ಅದನ್ನು ಯಾವ ರೀತಿಯಾಗಿ ಬಳಸ್ತಾ ಇದ್ದಾರೆ ಅಂತ ಪರಿಶೀಲನೆ ಮಾಡಿದಾಗ ಏನು ಆ ಟ್ಯಾಬ್ಲೆಟನ್ನು ತೆಗೆದು ಒಂದು ಲೋಟದ ನೀರಿಗೆ ಹಾಕ್ತಾರೆ, ಅದನ್ನು ಸಿರೆಂಜ್ಗೆ ಹಾಕ್ಕೊಂಡು ಅದನ್ನು ಇಂಜೆಕ್ಟ್ ಮಾಡ್ಕೊಳ್ಳುವಂಥ ಕೆಲಸಗಳನ್ನು ಮಾಡ್ತಾಯಿದ್ರು. ಡ್ರಗ್ಸ್ ಇರ್ಬೋದು, ಇಲ್ಲ ನಾವೇನು ಹೇಳ್ತೀವಿ ಪೌಡರ್ ಇರ್ಬೋದು, ಇಂಥವು ಸಿಗದೇ ಇದ್ದಾಗ ಇಲ್ಲ ಅದಕ್ಕೆ ಹಣವನ್ನು ಜಾಸ್ತಿ ಪೇ ಮಾಡಬೇಕಾಗತ್ತೆ. ಹೀಗಾಗಿ ಈಗ ಅಡ್ಡರಾದಿಯನ್ನು ಹಿಡಿಯುವಂಥದ್ದು. ಸೊ ಇದನ್ನು ಏನು ಎಲ್ಲೂ ಕೂಡ ಯಾವುದೇ ಡಾಕ್ಟರ ವೈದ್ಯರುಗಳ ಒಂದು ಪ್ರಿಸ್ಕ್ರಿಪ್ಷನ್ ಏನಿರುತ್ತೆ ಅದರಿಂದ ಯಾವುದೇ ಮೆಡಿಕಲ್ ಅವರು ಸುಖ ಸುಮ್ಮನೆ ಯಾರಿಗೂ ಕೂಡ ಟ್ಯಾಬ್ಲೆಟ್ಗಳನ್ನು ಕೊಡೋದಿಲ್ಲ. ಆದರೆ ಈ ರೀತಿಯಾಗಿ ಟ್ಯಾಬ್ಲೆಟ್ಗಳಂದರೆ ಸುಮಾರು 1,000 ಟ್ಯಾಬ್ಲೆಟ್, 4 ಲಕ್ಷ ಮೌಲ್ಯದ ಟ್ಯಾಬ್ಲೆಟ್ ಏನಿತ್ತು ಇದೆಲ್ಲವೂ ಕೂಡ ಪತ್ತೆ ಆಗಿತ್ತು. ಅವ್ರನ್ನ ಬಂಧಿಸಿ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಮತ್ತೊಂದು ಸ್ಫೋಟಕ ಮಾಹಿತಿ ಬಯಲಾಗುತ್ತೆ. ಪೊಲೀಸರು ಇದರಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಯಾವಾಗ ಗೊತ್ತಾಗುತ್ತೋ ತಕ್ಷಣ ಮತ್ತೊಂದು ವಿಜಯನಗರದ ಏನೋ ಸಬ್ ಡಿವಿಷನ್ ACP ಆಗಿರುವಂತಹ ಚಂದನ್ ಅವರ ನೇತೃತ್ವದಲ್ಲಿ ಮತ್ತೊಂದು ತಂಡವನ್ನು ರಚಿಸಿ ಪೊಲೀಸರು ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನೋದನ್ನ ತನಿಖೆಯನ್ನು ಮಾಡ್ತಾ ಹೋದಂಥ ಸಂದರ್ಭದಲ್ಲಿ ಚಾಮರಾಜಪೇಟೆಯ ಇನ್ಸ್ಪೆಕ್ಟರ್ ಆಗಿರುವಂಥ ಮಂಜಣ್ಣ ಮತ್ತು ಅಲ್ಲಿನ ಕೆಲ ಸಿಬ್ಬಂದಿಗಳು, JJR ನಗರದ ಪೊಲೀಸ್ ಠಾಣೆಯ ಕೆಲ ಸಿಬ್ಬಂದಿಗಳು, ಒಟ್ಟು 11 ಜನ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಸೇರಿಕೊಂಡು ಈ ಒಂದು ಡ್ರಗ್ಸ್ ದಂಧೆಯನ್ನು ಮಾಡಲಿಕ್ಕೆ, ಪೆಡ್ಲಿಂಗನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಅದರ ಜೊತೆಗೆ ಅವರ ಬಳಿಯಿಂದ 1ರಿಂದ 1 ಲಕ್ಷ ರೂಪಾಯಿ, 1.5 ಲಕ್ಷದಷ್ಟು ಹಣವನ್ನು ಮಂತ್ಲಿಯನ್ನು ಪಡ್ಕೊಳ್ತಾ ಇರುವಂಥದ್ದು ಪೊಲೀಸರ ತನಿಖೆಯಲ್ಲಿ ಸಾಬೀತಾಗಿದೆ. ಸದ್ಯ ಈ ಸಂಬಂಧ ಏನು DCP ಅವರು ನೀಡಿದ ವರದಿಯ ಶಿಫಾರಸಿನ ಮೇಲೆ ನಗರ ಪೊಲೀಸ್ ಆಯುಕ್ತರು 11 ಜನರನ್ನು ಈಗಾಗಲೇ ಅಮಾನತು ಮಾಡಿದ್ದಾರೆ.
ಓಕೆ,
ಅದರ ಜೊತೆಗೆ ಇನ್ನೆಲ್ಲ ಯಾರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇರುವಂಥದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.